ಸ್ನೇಹಿತರೆ, ಇದು ಆಕಾಶವಾಣಿಯ ಮಡಿಕೇರಿ ಕೇಂದ್ರ. ನೀವು ಕೇಳ್ತಾ ಇದ್ದೀರಾ ಕಾವೇರಿ ಎಕ್ಸ್ಪ್ರೆಸ್. ನಾವೀಗ ನೇರವಾಗಿ ಆನೆಕಾಡಿಗೆ ಹೋಗೋಣ. ಆನೆಕಾಡಿಗೆ ಯಾಕೆ ಹೋಗೋಣ ಅಂತಂದ್ರೆ ಅಲ್ಲಿ ಒಂದು ಆನೆ ಮರಿ ಇದೆ. ಆನೆ ಮರಿ ಹೆಸರು ಶಿವ ಅಂತ. ಶಿವನಿಗೆ ತಾಯಿ ಇಲ್ಲ, ತಾಯಿ ಇಲ್ಲದ ಆನೆ ಮರಿ ಶಿವನಿಗೆ ಈಗ ತಾಯಿ ಜೇನುಕುರುಬರ ಗೀತಾ. ಗೀತಂಗೆ 25 ವರ್ಷ, ಆನೆ ಮರಿಗೆ ಬಹುಶಃ ಒಂದು 3-3.5 ತಿಂಗಳಾಗಿರ್ಬೇಕು. ಮೊನ್ನೆ ಕಾವೇರಿ ಎಕ್ಸ್ಪ್ರೆಸ್ನಲ್ಲಿ ಅಲ್ಲಿನ ರೇಂಜ್ ಫಾರೆಸ್ಟ್ ಆಫೀಸರ್ ಚಿನ್ನಪ್ಪ ಅವ್ರ ಜೊತೆ ಮಾತಾಡಿದ್ರಿ. ಗೀತಾ ಅವ್ರ ಜೊತೆ ಮಾತಾಡುವಾಗ ಸ್ವಲ್ಪ ಅರ್ಜೆಂಟ್ ಆಗಿ ನಮಗೆ ಮಾತಾಡ್ಲಿಕ್ಕಾಗ್ಲಿಲ್ಲ. ಈಗ ಆನೆ ಮರಿ ಶಿವನ ತಾಯಿ ಗೀತಾ ಜೊತೆ ಮಾತಾಡೋಣ. ಗೀತಾ, ನಮಸ್ತೆ.
ನಮಸ್ತೆ ಸರ್.
ಹೇಳಿ ಗೀತಾ, ಈ ಆನೆ ಮರಿ ಮತ್ತೆ ನಿಮ್ಮ ಫ್ರೆಂಡ್ಶಿಪ್ ಯಾವಾಗ ಶುರುವಾಯ್ತು ಅಂತ ಹೇಳಿ.
ಸರ್, ಅದೇ ಈಗ ಅವನು ಏನೋ ಅವನಿಗೆ ಒಂದು ಈಗ ತಾಯಿ ಇಲ್ಲ.
ಹ್ಮ್ ಹ್ಮ್
ಇವಾಗ ತಾಯಿ ಹೋದ್ಮೇಲೆ ಇವಾಗ ನಾನು ಒಂದು ನನ್ನ ಕೈಗೆ ಬರ್ಬೇಕಂತ ಏನೋ ಅವನು ಬರ್ಕೊಂಡಿದ.
ಹ್ಮ್ ಹ್ಮ್
ಈಗ ನನ್ನ ಕೈಗೆ ಭರವಸೆ ಬಂದ ಮೇಲೆ ಏನೋ ಪರವಾಗಿಲ್ಲ, ಚೆನ್ನಾಗುಂಟು.
ಹ್ಮ್ ಅದೆಂಗೆ ನಿಮ್ಮ ಕೈಗೆ ಹೆಂಗ್ ಬಂತು ಅದು ಆ ಆನೆ? ಆನೆ ಮರಿ ನಿಮ್ಮ ಕೈ?
ನಮ್ ಕೈಗೆ ಹೆಂಗ್ ಬಂತಂತಂದ್ರೆ, ಇವಾಗ ಏನೋ ನಮ್ ಸಾಹೇಬ್ರವರು ಇದು ಒಂದು ಆನೆ ಕೊಟ್ಟಿದ್ರು ಮೊದ್ಲು.
ಹಾ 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 ಹಾ
ಅದು ಏನೋ ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೆ.
ಹಾ ಹಾ
ಆದ್ರೂ ನಂಬಿಕೆಯಲ್ಲಿ ಏನೋ ನಮ್ ಸಾಹೇಬ್ರು ನನ್ಗೆ ಇದು ಜ್ಞಾನ ಮಾಡ್ಬಿಟ್ಟು ಏನೋ ಇದ್ರಲ್ಲಿ ಆದ್ರೂ ಅತ್ಲಾಗಿ ಬದಿಕೊಳ್ಳಿ ಚೆನ್ನಾಗಿ, ನಮ್ಮ ಹೆಸರು ಮುಂದೆ ಹೋಗ್ಲಿ ಅಂತ ಜ್ಞಾನ ಮಾಡ್ಕೊಂಡು ನಮ್ ಸಾಹೇಬ್ರು ನಮ್ ಕೈ ಕೊಟ್ರು.
ಹಾ ಹಾ ಹ್ಮ್ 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 ಹ್ಮ್
ಇವಾಗ ಏನೋ ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೊತಾ ಇದ್ದೀನಿ ಅವನಿಗೆ.
ಹ್ಮ್ ಹ್ಮ್ ಅಲ್ಲ, ಒಂದೊಂದ್ಸಲ ಗೀತಾ, ಈಗ ತಾಯಂದ್ರಿಗೆ ತಂದೆಂದ್ರಿಗೆ ಎಲ್ಲ ಒಂದೊಂದ್ಸಲ ಮಕ್ಕಳನ್ನೆಲ್ಲ ಸಿಟ್ಟು ಬರುತ್ತೆ, ಅಯ್ಯೋ ಈ ಮಕ್ಳು ಗಲಾಟೆ ಸಹಿಸಕ್ಕಾಗಲ್ಲಪ್ಪ, ಇವ್ರನ್ನ ಹೆಂಗ್ ಸಾಕೋದು, ಹೆಂಗಪ್ಪ ನೋಡ್ಕೊಳ್ಳೋದು, ಹೆಂಗೆ ಇವ್ರನ್ನ ದೊಡ್ಡವರನ್ನಾಗಿ ಮಾಡೋದು ಅಂತ ಅಪ್ಪ ಅಮ್ಮಂದ್ರೆಲ್ಲ ಟೆನ್ಷನ್ ಮಾಡ್ಕೋತಾರೆ. ಸಣ್ಣ ಸಣ್ಣ ಮಕ್ಕಳಿದ್ರೆ, ಮಕ್ಕಳಲ್ಲಿ ಮನೇಲಿದ್ರೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತಾರೆ.
ಹೌದು ಸರ್.
ಈಗ ನಿಮಗೆ ನೋಡ್ಕೊಳ್ಳೋಕೆ ಅಷ್ಟೊಂದು ದೊಡ್ಡ ಆನೆ ಮರಿ ಸಿಕ್ಕಿದೆ ಅಲ್ವಾ?
ಸರ್
3.5 ತಿಂಗಳಾಗಿದ್ರು ಕೂಡ ಆನೆ ಮರಿ ತುಂಬಾ ದೊಡ್ಡದಾಗೇ ಇದೆ.
ಹೌದು ಸರ್.
ಹೆಂಗೆ ಟೆನ್ಷನ್ ಆಗ್ತಾ ಇದೆಯಾ ಅಥವಾ ಇಲ್ಲ ಇದನ್ನ ಸಾಕಿ ದೊಡ್ಡವನಾಗಿ ಮಾಡ್ತೀನಿ ಅಂತ ಅನಿಸ್ತಾ ಇದೆಯಾ?
ಸರ್ ಮನಸ್ಸಿಗೆ ಹಂಗ ಅನಿಸ್ತಾ ಉಂಟು ಸರ್.
ಹೆಂಗೆ?
ನನ್ಗೆ ಏನು ಸಿಟ್ಟು ಗಿಟ್ಟೆಲ್ಲ ಏನಿಲ್ಲ.
ಹಾ ಹಾ
ಅವನಿಂದ ಮಕ್ಕಳ ತರನೇ ನಾನು ನೋಡ್ತಾ ಇದ್ದೀನಿ.
ಹಾ ಹಾ
ಏನು ಅವನು ಎಷ್ಟು ಗಲಾಟೆ ಮಾಡಿದ್ರು ಅದನ್ನ ನಾನು ತಾಳ್ಮೆ ಮಾಡ್ಕೋತೀನಿ.
ಹ್ಮ್ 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 ಹ್ಮ್
ಮತ್ತೆ ಅವನಿಗೆ ಒಡೆಯೋದು ಬಡಿಯೋದೆಲ್ಲ ಏನಿಲ್ಲ.
ಹಾ ಹಾ
ಅವನು ಹೊಟ್ಟೆಗೆ ಆಹಾರ ಕೊಡು ಅಂತ ಕೇಳ್ತಾನೆ.
ಹಾ ಹಾ
ಮತ್ತೆ ಅದ್ ಬಿಟ್ಮೇಲೆ ಅದರಿಂದ ಏನ್ ನನಗೆ ತೊಂದ್ರೆ ಗಿಂದ್ರೆಲ್ಲ ಏನ್ ಕೊಡ್ತಾ ಇಲ್ಲ.
ಹಾ ಹಾ
ನಾನೇನೋ ಅವನ ನಮ್ಮ ಸರ್ಕಾರಕ್ಕೆ ಒಂದು ಒಂದು ಹೆಸರು ಬರ್ಲಿ ಅಂತ ಹೇಳಿ ಚೆನ್ನಾಗಿ ಸಾಕ್ತಾ ಇದ್ದೀನಿ.
ಹಾ ಹಾ ಹ್ಮ್ ಹ್ಮ್ ಈಗ ಶಿವ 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 ತುಂಬಾ ಕೀಟ್ಲೆ ಹುಡುಗ ಅಂತ ಎಲ್ರು ಹೇಳ್ತಾರೆ, ಹೌದಾ?
ಅವನು ಹೊಟ್ಟೆಗೆ
ಏನೆಲ್ಲ ಕೀಟ್ಲೆ ಮಾಡ್ತಾನೆ ಶಿವ?
ಸಾ ಅವನು ಕೀಟ್ಲೆ ಹುಡುಗ ಅಂತಂದ್ರೆ ಸಾ ಅವ್ರದ್ದು ಅವ್ರಿಗೆ ಗೊತ್ತಿರೋಕಿಲ್ಲಲ್ಲ ಸಾ.
ಹ್ಮ್ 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 ಹ್ಮ್
ಬೇರೆಯವ್ರ ಸ್ಮೆಲ್ ಗೊತ್ತಾಯ್ತದೆ.
ಹ್ಮ್
ಈಗ ನಮ್ಮವರು ಸಾಕೋರು ಅವ್ರನ್ನ, ಈಗ ನಮ್ಮಿಂದನೇ ಅವನಿಗೆ ಆಗ್ಬೇಕಲ್ಲ ಸರ್.
ಹ್ಮ್ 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 ಹ್ಮ್
ಬೇರೆಯವ್ರದ್ದು ಸ್ಮೆಲ್ ಅವನು ಸೇರ್ಸ್ಕೊಳಕಿಲ್ಲ.
ಹ್ಮ್ ಹ್ಮ್
ಅದರಿಂದ ಅವನು ಸ್ವಲ್ಪ ಏನೋ ಗಲಾಟೆ ಮಾಡ್ತಾನೆ ಅಂತಂದ್ರೆ ಅವರು ಆವಾಗ್ಲೇ ತಿಳ್ಕೊಬಿಟ್ಟಿದ್ದಾರೆ, ಓ ಗಲಾಟೆ ಕಲ್ಸ್ಬಿಟ್ಟಿದ್ದಾಳೆ ತಾಯಿ ಅಂತ.
ಹ್ಮ್
ಅಂತ ಗಲಾಟೆ ಏನಿಲ್ಲ ಸರ್. ನನ್ನೊಟ್ಟಿಗೆ ಎಷ್ಟು ಆಟ ಆಡ್ತಾನೆ ಸರ್.
ಏನೆಲ್ಲ ಆಟ ಆಡುತ್ತೆ ಶಿವ?
ಸರ್ ಈಗ ಇಲ್ಲಿ ತಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೀನಿ, ಇಲ್ಲಿ ನನ್ನ ಕೈ ಹತ್ರ ನಿಂತ್ಕೊಂಡು ಕೊಡು ಕುಡಿಲಿಕ್ಕೆ ಅಂತ ಕೇಳ್ತಾ ಇದ್ದಾನೆ.
ಜೋರಾಗಿ ಒಂದ್ಸಲ ಗರ್ಜಿಸ್ಲಿಕ್ಕೆ ಹೇಳಿ, ಅದ್ರ ಹತ್ರ ಜೋರಾಗಿ ಕೂಗಾಡ್ಲಿಕ್ಕೆ ಹೇಳಿ ಆನೆ ಮರಿ ಹತ್ರ. ನಮ್ ಕೇಳುಗರೆಲ್ಲ ಕೇಳ್ಬಿಡ್ಲಿ. ಅಂದ್ರೆ ಇನ್ನೊಂದ್ಸಲ ಕುಗ್ಸಿ ನೋಡೋಣ.
ಕೇಳಿಸ್ತಾ ಸರ್? ಬಲ ಕಿರ್ಸು, ಕಿರ್ಸು ಕಿರ್ಸು, ಇನ್ನೊಂದ್ಸಲ ಕಿರ್ಸು ಕಿರ್ಸು ರಾಜ, ಕಿರ್ಸವ.
ಹಾ ನೋಡಿ ಕೇಳುಗ್ರೆ, ನೋಡಿ ಎಷ್ಟೋ ತಾಯಿಯನ್ನ ಎಷ್ಟು ಬೇಗ ಅನುಸರಿಸ್ಲಿಕ್ಕೆ ಕಲ್ತಿದ್ದಾನಂತಂದ್ರೆ ಶಿವ ಜೋರಾಗಿ ಕಿರ್ಚು ಅಂದ ತಕ್ಷಣ ಕಿರ್ಚುತ್ತೆ. ಏನೆಲ್ಲ ಕೆಲಸ ಮಾಡುತ್ತೆ ಗೀತಾ?
ಇಲ್ಲಿ
ನೀವೇನೆಲ್ಲ ಹೇಳಿದ ಕೆಲಸ ಎಲ್ಲ ಅದು ಮಾಡುತ್ತೆ?
ಸಾ ನಮ್ ದೊಡ್ಡ ಸಾಹೇಬ್ರು ಎಲ್ಲ ಬಂದ್ರೆ ಮತ್ತೆ ಅದು ಬಾಗ್ಲೆಲ್ಲ ತೆಗಿ ಅಂತಂದ್ರೆ ಎಲ್ಲ ಕೇಳಿಸ್ತಾನೆ ಸರ್.
ಹ್ಮ್. ದೊಡ್ಡ ಸಾಹೇಬ್ರು ಅಂದ್ರೆ ಬಾಗಿಲು ತೆಗೆಯುತ್ತೆ.
ಹಾ ತೆಗಿತಾನೆ ಸರ್.
ಆಮೇಲೆ
ಆಮೇಲೆ ಹೋಗೋಣ ಮನೆಗೆ ಅಂತಂದ್ರೆ ಆವಾಗ್ಲೂ ತೆಗಿತಾನೆ.
ಹ್ಮ್ ಹ್ಮ್
ನಾನು ಅವನಿಗೆ ಹೊಟ್ಟೆಗೆ ಏನಾದ್ರು ಕೊಡ್ಬೇಕಂತ ಹಾಲು ಗೀಲು ಕ್ಲೀನ್ ಮಾಡ್ಬಿಟ್ಟು ತಕೋ ಹೋದ್ರೆ ಮತ್ತೆ ಆವಾಗ್ಲೂ ಬಾಗಿಲು ತೆಗಿ ಅಂತಂದ್ರೆ ತೆಗಿತಾನೆ.
ಹ್ಮ್ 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 ಬಾಗಿಲು ತೆಗೆದ್ರೆ ಬಾಗಿಲು ತೆಗಿತಾನೆ.
ಎಲ್ಲ ತುಂಬಾ ಏನೇನೆಲ್ಲ ಕಲ್ತ್ಬಿಟ್ಟಿದ್ದಾನೆ ಆವಾಗ್ಲೇ.
ಏನೆಲ್ಲ ಕಲ್ತ್ಬಿಟ್ಟಿದ್ದಾನೆ ಹೇಳಿ.
ಎಲ್ಲ ಏನನ್ನೆಲ್ಲ ಅವನ ಮನಸ್ಸಿಗೆ ಏನು ಹೆಂಗಾಯ್ತದೆ ಹಂಗೆಲ್ಲ ಮಾಡ್ತಾನೆ ಸರ್.
ಆಮೇಲೆ ಗೀತಾ ಇನ್ನೊಂದ್ಸಲ ವಿಷಯ ಏನಂತಂದ್ರೆ, ಈಗ ಆನೆ ಮರಿ ಆನೆ ಮರಿ ಇದ್ದಂಗೆ ಇರಲ್ಲ ಅಲ್ವಾ? ತುಂಬಾ ಬೇಗ ಬೆಳೆದು ದೊಡ್ಡ ಆನೆ ಆಗ್ಬಿಡ್ತಾನೆ ಅಲ್ವಾ?
ಹಾ
ನಾವು ಆ ಮನುಷ್ಯರು ಹಂಗೆ ಇರ್ತೀವಿ, ಆನೆ ಮಾತ್ರ ಸಣ್ಣ ಆನೆ ಮರಿ ಆಗಿದ್ದಿತ್ತು ತುಂಬಾ ಬೇಗ ಬೆಳೆದು ದೊಡ್ಡವನಾಗಿ ನಮಗೆ ನಿರೀಕ್ಷೆ ಕೂಡ ಮಾಡ್ಲಿಕ್ಕೆ, ಯೋಚನೆ ಕೂಡ ಮಾಡ್ಲಿಕ್ಕೆ ಆಗಲ್ಲ, ಅಷ್ಟೊಂದು ದೊಡ್ಡದಾಗಿ.
ಹೌದು ಸರ್,
ಆಗ್ಲೂ ಕೂಡ ಈ ಶಿವ ದೊಡ್ಡವನಾದ್ಮೇಲೂ ಕೂಡ ನಿಮ್ಮ ಮಾತು ಕೇಳ್ಬೋದು ಅಂತ ಅನ್ಸುತ್ತಾ ಗೀತಾ?
ಹೌದು ಸರ್, ಕೇಳುತ್ತೆ ಸರ್.
ಕೇಳುತ್ತಾ? ಅಲ್ಲ, ಮನೆ ಮಕ್ಕಳೇ ದೊಡ್ಡವರಾದ್ಮೇಲೆ ಅಪ್ಪ ಅಮ್ಮಂದ್ರ ಮಾತು ಕೇಳಲ್ಲ ಅಂತೆ, ಆನೆ ಮರಿಗಳು ಕೇಳುತ್ತಾ?
ಸರ್ ಈ ಆನೆ ಕೇಳ್ಬೇಕು ಸರ್, ನಾನು ಕೇಳಿಸ್ತೀನಿ ಸರ್.
ಕೇಳಿಸ್ತೀರಾ?
ಈಗ ಸಣ್ಣಿದ್ರಿಂದನೇ ನಾನೇ ಸಾಕ್ತಿರೋದಲ್ಲ ಸರ್ ಅವನಿಗೆ, ತಾಯಿ ನಾನೇ.
ಹ್ಮ್ ಹ್ಮ್
ಇನ್ನು ನನ್ನ ಮಕ್ಳಿಗಿಂತ ಹೆಚ್ಚು ಅವನಿಗೆ ನಾನು ಪ್ರೀತಿ ಕೊಟ್ಟ ಮೇಲೆ ನನ್ನ ಮಾತು ಅವನಿಗೆ ಕೇಳಲೇಬೇಕು, ತಾಯಿದ ಮಾತು.
ಹ್ಮ್ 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 ಹ್ಮ್. ಆಮೇಲೆ ಗೀತಾ, ಇವತ್ತು SSLC ಪರೀಕ್ಷೆ ಅಲ್ವಾ?
ಹೌದು ಸರ್.
SSLC ಪರೀಕ್ಷೆದ ಫಲಿತಾಂಶ ಬರುತ್ತೆ ಇವತ್ತು 10ನೇ ಕ್ಲಾಸ್ದು.
ಸರ್
ಕೆಲವರೆಲ್ಲ 10ನೇ ಕ್ಲಾಸಲ್ಲಿ ನಮ್ಮ ಮಕ್ಕಳು ಪಾಸ್ ಆದ್ಮೇಲೆ ಅವ್ರನ್ನ ಇಂಜಿನಿಯರ್ ಮಾಡಬೇಕು, ಡಾಕ್ಟರ್ನಾಗ ಮಾಡಬೇಕು, ದೊಡ್ಡ ಮನುಷ್ಯನಾಗ ಮಾಡಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿರ್ತಾರೆ. ನೀವು ಬಡವರು ಗೀತಾ, ನೀವು ಅಲ್ಲಿ ಗುಡಿಸಲಲ್ಲಿ ಬದುಕ್ತೀರಾ.
ಸರ್
ಈ ನಿಮ್ಮ ಆನೆ ಮರಿ ದೊಡ್ಡವನಾದ್ಮೇಲೆ ಏನಾಗ್ಬೇಕು ಅಂತ ನಿಮ್ಗೆ ಆಸೆ ಇದೆ?
ಅವ್ನು ದೊಡ್ಡವನಾದ್ಮೇಲೆ ಸರ್ ನನಗೆ ಆಸೆ ಅಂತಂದ್ರೆ ನಮ್ಮ ಡಿಪಾರ್ಟ್ಮೆಂಟಿಗೆ ಏನೋ ಅವ್ರದ್ದು ಒಂದು ಕೆಲ್ಸಕ್ಕೆ ಏನಾದ್ರು ಇಟ್ಕೋತಾರೆ.
ಹ್ಮ್ ಹ್ಮ್.
ಆಮೇಲೆ ನನ್ನ ಬಿಡ್ತಾರ ಸರ್, ನಮ್ಮ ಮನೆಯವರು ಮಾಡ್ತಾರೆ.
ಬಿಡಲ್ಲ.
ನನ್ನ ಮಾತು ಅಂತ ಒಂದು ಜ್ಞಾಪನೆ ಇರ್ತದೆ ಸರ್, ತಾಯಿದ ಮಾತು ಜ್ಞಾಪನೆ ಇರ್ತದೆ.
ಹ್ಮ್ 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 ಹ್ಮ್.
ಆದ್ರೂ ಈಗ ನಾನು ಅವನ ಮೈ ಮೇಲೆಲ್ಲ ಕೂರೋದು ಮಾಡೋದು ಮಾಡ್ಲಿಕ್ಕೆ ಆಯ್ತದ ಸರ್? ಈಗ ಸಣ್ಣವನಲ್ಲ ಸರ್,
ಆಗಲ್ಲ. ಈಗಾದ್ರೆ ತಾಯಿ ನೋಡ್ಕೊಡ್ತಾರೆ, ದೊಡ್ಡವರಾದ್ಮೇಲೆ.
ಇವಾಗ ಅವನ ಜವಾಬ್ದಾರಿಕೆ ನಂದು.
ಹ್ಮ್ ಹ್ಮ್.
ಇನ್ನು ದೊಡ್ಡವನಾದ್ಮೇಲೆ ನನ್ನ ಮಾತು ಕೇಳ್ತಾನೆ, ಆಮೇಲೆ ಮನೆ ಗಂಡಸರನ್ನ ಬಿಡ್ತಾರೆ ಸರ್.
ದೊಡ್ಡವನಾದ್ಮೇಲೆ ಗಂಡಸರು ದಂಡಸರು ಅದ್ರ ಮೇಲೆ ಹತ್ತಿ ಕೂತು ಮೈಸೂರು ದಸರಾದಲ್ಲಿ ದರ್ಬಾರಲ್ಲೆಲ್ಲ ಮೆರವಣಿಗೆ ಹೊರಡುತ್ತಲ್ವಾ?
ಹೌದು ಸರ್, ಹೌದು ಸರ್.
ಅಲ್ವಾ ಗೀತಾ? ಈಗ ಕೊನೆಯದಾಗಿ ನಮ್ಮೆಲ್ಲ ಕೇಳುಗರಿಗೆ ಆನೆ ಕೈಯಿಂದ ಇನ್ನೊಂದ್ಸಲ ಒಂದು ನಮಸ್ಕಾರ ಹೇಳಿಸ್ತೀರಾ?
ಏನ್ ಹೇಳಿದ್ರಿ ನೀವು ಆನೆ ಜೊತೆ? ಏನ್ ಹೇಳಿದ್ರಿ ನೀವು?
ಸುಮ್ಮನೆ ಇರು, ಗಲಾಟೆ ಮಾಡ್ಬಾರ್ದು, ಮಾತಾಡ್ತಾ ಇದ್ದೀನಪ್ಪ ಅಂತ.
ಅದನ್ನೇ ನಿಮ್ಮ ಭಾಷೆಯಲ್ಲಿ ಹೇಳಿ ನೋಡೋಣ ನಮ್ಮ ರೇಡಿಯೋದಲ್ಲಿ. ಹಲೋ,
ಸುಮ್ಮನೆ ಇರು, ಕಿರ್ಸಬೇಡ, ಇಲ್ಲಿ ಮಾತಾಡ್ತಾ ಇದ್ದೇನಿ ಅಂತ.
ಒಂದು ನಮಸ್ಕಾರ, ಒಂದು ನಮ್ಗೆಲ್ಲ ಒಂದು ನಮಸ್ಕಾರ ಹೇಳಕ್ ಹೇಳಿ ಆನೆ ಮರಿಗೆ.
ಒಂದ್ ನಮಸ್ಕಾರ ಹಾಕಂಬ, ಸ್ವಲ್ಪ ಆಳಿ ಕೊಡು ಬಲಾಗಿ, ಸ್ವಲ್ಪ ಒಂಚೂರು ಬಲಾಗಿ ಕಿರ್ಸಪ್ಪ, ಕಿರ್ಸು ಮಗನೆ, ಕಿರ್ಸವ, ಆಮೇಲೆ ಕೊಟ್ಟೆ ಕಿರ್ಸು, ಕಿರ್ಸರಾಗ ಕಿರ್ಸವ, ಕೇಳಿಸ್ತಾ ಸರ್?
ಓ, ತುಂಬಾ ಚೆನ್ನಾಗಿ ಕೇಳಿಸ್ತು. ವಾವ್, ಇನ್ನೂ ಚೆನ್ನಾಗಿ ಕೇಳಿಸ್ತು. ಅಮ್ಮ ತಾಯಿ, ನಿಮಗೆ ನಮ್ಮ ಎಲ್ಲ ಕೇಳುಗರ ಪರವಾಗಿ ದೊಡ್ಡ ದೊಡ್ಡ ನಮಸ್ಕಾರ.